ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಒಂದು ಅಂಗಡಿ ಇದೆ, ಸ್ಯಾರಿ ಅಂಗಡಿ. ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿದಾವೆ ಸ್ಯಾರೀಸ್, ಬ್ಲೌಸು, ಪೆಟಿಕೋಟು ಎಲ್ಲಾನು ಇದಾವೆ. ನಾನು ತೋರಿಸ್ತೀನಿ ಬನ್ನಿ. ಅಂಗಡಿ ಬಂದ್ಬಿಟ್ಟು ನಂದಿನಿ. ನೋಡಿ, ಇಲ್ಲಿ ಅಂಗಡಿ ಹೆಸರಲ್ಲಿದೆ, ನಂದಿನಿ ಮ್ಯಾಜಿಕ್ ಸೆಂಟರ್ ಮತ್ತೆ ಬ್ಯೂಟಿಕ್ ಅಂತ ಅಂಗಡಿ ಹೆಸರು. ಜಂಬೂ ಸವಾರಿನಲ್ಲಿ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಬಂದು ನೀವು ತಗೊಳ್ಳಿ. ತುಂಬಾ ಚೆನ್ನಾಗಿ ಒಳ್ಳೆ ಮೆಟೀರಿಯಲ್ಸ್ ಎಲ್ಲ ಇದೆ. ಬ್ಲೌಸ್ ಸ್ಟಿಚ್ ಮಾಡ್ತಾಳೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. Design blouse, work blouse, embroidering ಎಲ್ಲಾನು ಮಾಡ್ತಾಳೆ. ಬನ್ನಿ, ನಿಮ್ಗೆ ಅಂಗಡಿ ನಾನು ತೋರಿಸ್ತೀನಿ. ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿದೆ, ನನ್ಗೂ ತುಂಬಾ ಇಷ್ಟ ಆಯ್ತು. ಆಮೇಲೆ ಲೈನಿಂಗು, ಫಾಲು ಎಲ್ಲ ಸಿಗುತ್ತೆ ಇಲ್ಲಿ. ಸ್ಯಾರಿ ಕುಚ್ಚಾಕೋದು ಪ್ರತಿಯೊಂದು ಐಟಮ್ ಇದ್ರಲ್ಲಿ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಸ್ಯಾರಿ ಕುಚ್ಚಾಕೋ ಐಟಮ್ಸ್ ಎಲ್ಲ ಇಲ್ಲಿದಾವೆ ನೋಡಿ. ಬಟನ್ಸು, ಡ್ರೆಸ್ದು ನಿಮ್ಗೆ ಏನ್ ಬೇಕಿದ್ರು ಇಲ್ಲಿ ಬಂದ್ರೆ ಸಿಗುತ್ತೆ. ನೋಡಿ, ನನ್ ಫ್ರೆಂಡ್ ಇದು ನಂದಿನಿ. ಹಾಯ್. ನಿಮ್ಗ್ ಬಂದ್ರೆ ಇವ್ರು ಸಿಗ್ತಾರೆ ಮೇಡಮ್ ಅವರು. ಬಂದು ಮೇಡಮ್ ಹತ್ರ ಮೀಟ್ ಆಗ್ಬಿಟ್ಟು ನಿಮ್ಗೆ ಏನ್ ಬೇಕಾದ್ ಬಂದ್ ತಗೊಂಡೋಗಿ. ನೋಡಿ, ಎಲ್ಲಾನು ಸಿಗುತ್ತೆ. ನೋಡಿ, ಇದು ಕುಚ್ಚಕ್ ಬೇಕಾಗಿರೋದೆಲ್ಲ ಇದಾವೆ. ಆಮೇಲೆ ದೇವ್ರ ಸೆಟ್ ಎಲ್ಲ ಸಿಗುತ್ತೆ. ದಾರ ಏನ್ ಬೇಕಿದ್ರು ಇರುತ್ತೆ. ಬನ್ನಿ ತೋರಿಸ್ತೀನಿ. ಬ್ಲೌಸ್ ಪೀಸ್ ಎಲ್ಲ ನೋಡಿ, ತುಂಬಾ ಚೆನ್ನಾಗಿದಾವೆ. ನೋಡಿ, ಬಟನ್ಸ್ ಎಲ್ಲ ಇದಾವೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಬ್ಲೌಸ್ ಪೀಸಸ್. ಇದು ಡಿಸೈನ್ ಬ್ಲೌಸ್, ಇದು ಇದು ಪೇಂಟಿಂಗ್ ಬ್ಲೌಸ್, ಇದು ಕಾಟನ್, ಪ್ಯೂರ್ ಕಾಟನ್, ತುಂಬಾ ಚೆನ್ನಾಗಿದಾವೆ. ಇದು ಸಿಲ್ಕ್ ಬ್ಲೌಸ್, ಇದು ಇದೆಲ್ಲ ಬ್ಲೌಸ್ ಪೀಸಸ್. ನೀವು ಜಂಬೂ ಸವಾರಿ ಜಿಲ್ಲೆಗೆ ಬಂದ್ರೆ ಎದುರುಗಡೆನೆ, ಬಸ್ ಸ್ಟಾಪ್ ಎದುರುಗಡೆನೆ ಇದೆ ಅಂಗಡಿ ಇದು. ತುಂಬಾ ಒಳ್ಳೆ ಮೆಟೀರಿಯಲ್ಸ್ ಇದೆ, ಬಂದು ತಗೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿದಾವೆ. ಸ್ಯಾರೀಸ್ ಎಲ್ಲ ಇದಾವೆ. ಸ್ಯಾರೀಸ್ ತೋರ್ಸು. ನೋಡಿ ಫ್ರೆಂಡ್ಸ್, ರೆಡಿ ಇದೆ. ಈ ತರ ಬ್ಲೌಸ್ ಸಿಗುತ್ತೆ. ಏನಪ್ಪ ಹೇಳ್ತಾರೆ, ವರ್ಕ್ ವರ್ಕ್ ರೆಡಿ ವರ್ಕ್ ಇದು. ಬ್ಲೌಸ್ ನಾವು ರೆಡಿ ವರ್ಕ್ ಮಾಡಿಸ್ತೀವಲ್ಲ ಅದು. ಆಮೇಲೆ ಮಿಷಿನ್ ವರ್ಕ್ ಇದೆ, ಹ್ಯಾಂಡ್ ವರ್ಕ್ ಇಲ್ಲಿ ಮಾಡ್ತಾಳೆ. ಆಮೇಲೆ ಇದೆಲ್ಲ ದಾರಗಳು ನೋಡಿ, ತುಂಬಾ ಚೆನ್ನಾಗಿದೆ. ಸ್ಯಾರೀಸ್ ಎಲ್ಲ ಬಂದಿದೆ, ಸೂಪರ್ ಆಗಿದಾವೆ.
ನೋಡಿ ಫ್ರೆಂಡ್ಸ್, ಸ್ಯಾರಿ ವರ್ಕ್ ಸ್ಯಾರೀಸ್ ಇವು ತುಂಬಾ ಚೆನ್ನಾಗಿದಾವೆ, ಲೈಟ್ ವೆಯ್ಟ್. ನೋಡಿ, ಇದ್ರಲ್ಲಿ ಕಲರ್ಸ್ ಮೂರ್ ಕಲರ್ಸ್ ಅಲ್ಲಿ ಇದೆ, ಗ್ರೀನು, ಪಿಂಕು ಮತ್ತೆ ನೋಡಿ ಮೂರ್ ಕಲರ್ ಇದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸ್ಯಾರೀಸ್ ಮಾತ್ರ ಸೂಪರ್ ಆಗಿದಾವೆ. ನೀವು ಒಂದ್ಸಲ ಅಂಗಡಿಗೆ ಬಂದು ನೋಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಇದೆಲ್ಲ ಬ್ಲೌಸ್ ಬೇಕಾಗಿರೋದೆಲ್ಲ ಡಿಸೈನ್ಸ್ ವರ್ಕ್. ನಿಮ್ಗೆ ಲೈನಿಂಗ್ ಯಾವ ತರ ಲೈನಿಂಗ್ ಬೇಕಂದ್ರೂ ಇಲ್ಲಿ ಲೈನಿಂಗ್ ಸಿಗುತ್ತೆ, ಫಾಲು ಲೈನಿಂಗ್ ಎಲ್ಲ. ನೋಡಿ, ಇದೆಲ್ಲ ಲೈನಿಂಗ್ಸ್. ನಿಮ್ಗೆ ಯಾವ ತರ ಬೇಕಂದ್ರೆ ಲೈನಿಂಗ್ ಇಲ್ಲಿ ಸಿಗುತ್ತೆ. ತುಂಬಾ ದೂರ ದೂರ ಹೋಗೋ ಅವಶ್ಯಕತೆ ಎಲ್ಲ ಇಲ್ಲ. ನೋಡಿ, ಇಲ್ಲಿ ಹತ್ರದಲ್ಲೇ ನಮ್ ಸುತ್ತಮುತ್ತನೇ ಇರುತ್ತೆ, ನೋಡ್ಕೊಳ್ಳಿ. ಸ್ವಲ್ಪ ಒಳ್ಳೆ ರೇಟಲ್ಲೂ ಕೊಡ್ತಾಳೆ, ಕಡಿಮೆ ರೇಟಲ್ಲೂ ಕೊಡ್ತಾಳೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಬಟ್ಟೆ ನೋಡ್ಬಿಟ್ಟೆ ನೀವು ತಗೊಳ್ಳಿ, ಹಂಗೆ ತಗೋಬೇಡಿ ಅಂತ ನಾವ್ ಹೇಳ್ತಾ ಇಲ್ಲ. ಒಂದ್ಸರಿ ಬಂದು ಅಂಗಡಿಗೆ ವಿಸಿಟ್ ಮಾಡಿ. ನೋಡಿ, ತುಂಬಾ ಚೆನ್ನಾಗಿ ಇಟ್ಟಿದ್ದಾಳೆ, ಆದ್ರೆ ಜೋಡ್ಸಿಲ್ಲ. ಮೇಡಮ್ ಬಿಸಿ ಜಾಸ್ತಿ ಪಾಪ. ಅವಳು ಮನೆಯಲ್ಲಿ ಮಾಡ್ಕೊಂಡು ಇಲ್ಲೂ ಅಂಗಡಿಯಲ್ಲಿ ಬಂದು ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ತುಂಬಾ ಕಷ್ಟ ಪಡ್ತಿದ್ದಾಳೆ. ನೀವು ಚೆನ್ನಾಗಿ ಸಪೋರ್ಟ್ ಮಾಡಿ. ನೋಡಿ, ಪೆಟಿ ಕೋಟ್ಸ್ ಎಲ್ಲ ಇದಾವೆ ಇಲ್ಲಿ. ತುಂಬಾ ಒಳ್ಳೊಳ್ಳೆ ಸ್ಯಾರಿ ಇದೆ ಫ್ರೆಂಡ್ಸ್. ನಿಜವಾಗ್ಲೂ ನಂಗಂತೂ ಸ್ಯಾರಿ ನೋಡಿ ತುಂಬಾ ಇಷ್ಟ ಆಯ್ತು. ಡ್ರೆಸ್ ಪೀಸ್ ಎಲ್ಲ ನೋಡಿ, ಅವಳು ಒಂದೊಂದೇ ಸ್ಯಾರಿ ತೋರಿಸ್ತಾರೆ, ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ವರ್ಕ್ ಸ್ಯಾರೀಸ್ ಇದಾವೆ, ಪ್ಲೈನ್ ಸ್ಯಾರೀಸ್ ಇದಾವೆ. ನೋಡಿ, ಬಟ್ಟೆ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಸ್ಯಾರಿಗೆ ಇದು ಬ್ಲೌಸ್. ಬ್ಲೌಸ್ ನೋಡಿ ತುಂಬಾ ಗ್ರ್ಯಾಂಡ್ ಲುಕ್ ಅಲ್ಲಿ ಬಂದಿದೆ. ತುಂಬಾ ಒಳ್ಳೆ ಎಂಬ್ರಾಯ್ಡಿಂಗ್ ನಾವು ಡಿಸೈನ್ ಮಾಡ್ಸಿರೋ ತರನೇ ಇದೆ ಇದು ಬ್ಲೌಸ್. ನೋಡಿ, ನೀವು ನೋಡ್ತಾ ಇರ್ಬೋದು. ಈ ಸೀರೆಗೆ ಇದು ಬ್ಲೌಸ್ ಬಂದಿರೋದು. ನೋಡಿ, ನಾವ್ ಎಕ್ಸ್ಟ್ರಾ ಡಿಸೈನ್ ಮಾಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಡಿಸೈನ್ ಇದು. ಬ್ಲೌಸ್ಗೆ ವರ್ಕ್ ಬಂದ್ಬಿಟ್ಟಿದೆ, ಬರೀ ಸ್ಟಿಚ್ ಮಾಡ್ಸೋದಷ್ಟೇ.
ಬಟ್ಟೆ ಎಷ್ಟು ಸಾಫ್ಟ್ ಆಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಬಟ್ಟೆ ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇನ್ನು ತುಂಬಾ ಒಳ್ಳೆ ಡಿಸೈನ್ಸ್ ಕಲರ್ಸ್ ಅಲ್ಲಿ ಇನ್ನು ಚೆನ್ನಾಗಿರೋ ಮೆಟೀರಿಯಲ್ ತಗೋ ಬಂದಿದ್ದಾಳೆ. ನೋಡಿ, ಇದು ಸೀರೆ ಎಷ್ಟು ಚೆನ್ನಾಗಿದೆ, ಬಟ್ಟೆ ಅಂತೂ ತುಂಬಾ ಸೂಪರ್ ಆಗಿದೆ, ಚೆನ್ನಾಗಿದೆ. ನೋಡಿ, ನೋಡ್ತಿದ್ರೇನೆ ತಗೋಬೇಕಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಬಟ್ಟೆಗಳು. ನೋಡಿ, ಇದ್ರಲ್ಲಿ ಮೂರ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ.
ಏನ್ ಬೇಕಣ್ಣ?
ನೋಡಿ ಫ್ರೆಂಡ್ಸ್, ಸ್ಯಾರಿ ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಕಲರ್ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ನನಗಂತೂ ತುಂಬಾ ಇಷ್ಟ ಆಯ್ತು ಇದು, ತುಂಬಾ ಚೆನ್ನಾಗಿದೆ ಸ್ಯಾರಿ. ಎಂತ ಎಷ್ಟು ಇದು? ಎಷ್ಟು ಸ್ಯಾರಿ ಇದು? ನೋಡಿ ಫ್ರೆಂಡ್ಸ್, ಸಾವಿರದ ಮುನ್ನೂರು. ತುಂಬಾ ಚೆನ್ನಾಗಿದೆ ಸ್ಯಾರಿ. ನೋಡಿ, ಈಗೆಲ್ಲ ಸಾವಿರ ರೂಪಾಯಿಗೆ ಏನ್ ಬರುತ್ತೆ ಅಂತದ್ದು ನೋಡಿ, ಸಾವಿರದ ಮುನ್ನೂರು. ನೀವು ನೋಡಿದ್ರೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ, ನೀವು ನೋಡ್ತಿರ್ಬೋದು. ನೋಡಿ ಫ್ರೆಂಡ್ಸ್, ಸ್ಯಾರಿಗೆ ನಾವು ಕುಚ್ಚಾಕ್ತಿವಲ್ವಾ, ಅದ್ರ ದಾರಗಳವು. ನೋಡಿ ಕುಚ್ಚಿವು ಅಂಗಡಿಯಲ್ಲಿ ಎಲ್ಲ ಅವೈಲೇಬಲ್ ಅಲ್ಲಿ ಇದೆ, ನೀವು ಬಂದು ತಗೋಬಹುದು. ನೋಡಿ, ಇದು ಫುಲ್ ಎಲ್ಲ ಕಲೆಕ್ಷನ್ ಅದು. ನಿಮ್ಗೆ ಯಾವ ಕಲರ್ ಬೇಕಾದ್ ಬಂದು ನೀವು ತಗೊಂಡ್ ಹೋಗ್ಬೋದು. ನೋಡಿ, ತುಂಬಾ ಚೆನ್ನಾಗಿದಾವೆ ಸ್ಯಾರಿಗೆ. ಇವಳು ಕುಚ್ಚುನು ಹಾಕ್ತಾಳೆ, ವರ್ಕು, ಜಿಗ್ಜಾಕು, ಬ್ಲೌಸ್ ಸ್ಟಿಚ್ಚು ಎಲ್ಲ ಮಾಡ್ತಾಳೆ. ಬ್ಲೌಸ್ ನಾನು ಸ್ಟಿಚ್ ಮಾಡಿರೋದ್ ನಾನು ಇವಾಗ ನಿಮ್ಗೆ ತೋರಿಸ್ತೀನಿ. ನೋಡಿ, ನಿಮ್ಗೆ ಯಾವ ತರ ಕುಚ್ಚಿಗೆ ದಾರ ಬೇಕಂದ್ರೂ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ರೆಡಿಮೇಡ್ ಬ್ಲೌಸ್. ಓಪನ್ ಮಾಡಿ ತೋರಿಸು. ರೆಡಿಮೇಡ್ ಬ್ಲೌಸ್ ತುಂಬಾ ಚೆನ್ನಾಗಿದೆ. ವೆಲ್ವೆಟ್ ಅಲ್ವಾ? ಹಾ, ವೆಲ್ವೆಟಿ ಬ್ಲೌಸ್. ಕೆಳಗೆ ನೋಡಿ, ಬಫ್ ಎಲ್ಲ ಇದೆ, ಎಷ್ಟು ಚೆನ್ನಾಗಿದೆ. ರೆಡಿ ಬ್ಲೌಸ್ ತುಂಬಾ ಚೆನ್ನಾಗಿದೆ.
ನೆಟ್ಟೆಡ್.
ಇದು ನೆಟ್ಟೆಡ್ ಬ್ಲೌಸ್ ಇದು. ಇದು ವೈಟ್ ವರ್ಕ್ ಬ್ಲೌಸ್ ಇದು. ಇದನ್ನು ನೆಟ್ಟೆಡ್ ಬ್ಲೌಸ್. ನೋಡಿ, ಇದೆಲ್ಲ ಬ್ಲೌಸ್ ಸೀರೆ ಮ್ಯಾಚಿಂಗ್ ಬ್ಲೌಸ್ ಇದು.
ಇದನ್ನು ರೆಡಿಮೇಡ್ ಬ್ಲೌಸ್.
ರೆಡಿಮೇಡ್ ಬ್ಲೌಸ್ ನೋಡಿ, ತುಂಬಾ ಚೆನ್ನಾಗಿದೆ.
ಯಾವ ಸೈಜ್ ಬೇಕಾದ್ರೂ ಸಿಗುತ್ತೆ.
ಯಾವ ಸೈಜ್ ಬೇಕಾದ್ರೂ ಸಿಗುತ್ತೆ. ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದು ಮೂವತ್ನಾಲ್ಕು. ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಬರೀ ಇನ್ನೂರ ಐವತ್ತು ಬ್ಲೌಸ್. ನೋಡಿ, ನಿಮ್ಗೆ ಎಲ್ಲೂ ಸಿಗಲ್ಲ ಇಷ್ಟು ಕಡಿಮೆಗೆ ಇನ್ನೂರ ಐವತ್ತು ರೂಪಾಯಿ ಬ್ಲೌಸ್ಗೆ ಇಷ್ಟು ಚೆನ್ನಾಗಿರೋ ವರ್ಕ್ ಬ್ಲೌಸ್ ನಿಮ್ಗೆ ಸಿಗುತ್ತಾ? ಫಿನಿಶಿಂಗು ತುಂಬಾ ಚೆನ್ನಾಗಿದೆ. ಆಮೇಲೆ ಬಟ್ಟೆ ಸಾಫ್ಟ್ ಇದೆ. ಬ್ಲ್ಯಾಕು, ಬ್ಲೂ, ಗೋಲ್ಡನ್ ಕಲರ್ಸು ಎಲ್ಲ ಚೆನ್ನಾಗಿದ್ದಾವೆ. ಈ ವೆಲ್ವೆಟ್ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ friends, black colour blouse, work blouse ಎಷ್ಟು ಚೆನ್ನಾಗಿದೆ ನೋಡಿ. ರೆಡಿಮೇಡ್ ಇದು. ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದು ನನ್ನ ಫ್ರೆಂಡೇ ಸ್ಯಾರಿನಲ್ಲಿ ಸ್ಟಿಚ್ ಮಾಡಿರೋದು ಡ್ರೆಸ್, ತುಂಬಾ ಚೆನ್ನಾಗಿ ಮಾಡಿದಾಳೆ. ಹಾ ನೋಡಿ ಫ್ರೆಂಡ್ಸ್, ಹಾಫ್ ಸರಿಗೆ ಹಾಕ್ತಾರಲ್ಲ ವೇಲು, ಅದು ನೋಡಿ ತುಂಬಾ ಚೆನ್ನಾಗಿದೆ.
ಈಗ ಇನ್ನು ಬ್ಲೌಸ್ ಲೆಸ್ ಇದೆ.
ಇಪ್ಪಕ್ಕೆ ನೋಡಿ, ಇದೆಲ್ಲ ಬ್ಲೌಸ್ ತುಂಬಾ ಚೆನ್ನಾಗಿದಾವೆ.
ಎಲ್ಲ ಕಲರ್ಸ್ ಇದೆ. ಈ ವೇಲ್ ಸಪ್ರೇಟ್ಗೆ ಇದೆ.
ಹ್ಮ್
ವೇಲ್ ಬ್ರಷ್.
ನೋಡಿ ಎಷ್ಟು ಕಲರ್ ಅಲ್ಲಿ ಇದಾವೆ ನೋಡಿ, ತುಂಬಾ ಚೆನ್ನಾಗಿದಾವೆ. ಒಳ್ಳೊಳ್ಳೆ ಕಲರ್ಸ್ ಇದಾವೆ, ಡಿಸೈನ್ ತುಂಬಾ ಚೆನ್ನಾಗಿದಾವೆ.
ನೋಡಿ ಫ್ರೆಂಡ್ಸ್, ಇದು ಐನೂರ ಐವತ್ತು ರೂಪಾಯಿ ಸೀರೆ, ತುಂಬಾ ಚೆನ್ನಾಗಿದೆ. ಬಟ್ಟೆ ತುಂಬಾ ಸಾಫ್ಟ್ ಆಗಿದೆ, ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ.
ಬೇರೆ వాళ్ళకి నాన్నూరు రూపాయలు వేసింది.
ತುಂಬಾ ಚೆನ್ನಾಗಿದೆ ನೋಡಿ ಸ್ಯಾರೀಸ್ ಇದು.
ఎంత?
ನೈಟೀಸು, ಕಾಟನ್ ನೈಟೀಸು ತುಂಬಾ ಚೆನ್ನಾಗಿದಾವೆ. ಎಷ್ಟು ನೈಟೀಸು ನೋಡಿ, ಇನ್ನೂರ ಎಂಬತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ ನೈಟಿ ಅಂತೂ, ಪ್ಯೂರ್ ಕಾಟನ್ ಇದು, ಚೆನ್ನಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಏನೋ ಸಂಡೇ ಮಂಡೇ ನೈಟೀಸ್ ಅಂತ ಇದು. ನಮ್ಗೆ ಇದ್ರ ಹೆಸರು ನಂಗೆ ಗೊತ್ತಿಲ್ಲ. ಇವಾಗ ಇವಳು ಹೇಳ್ತಿದ್ದಾಳೆ ಸಂಡೇ ಮಂಡೇ ನೈಟೀಸ್ ಅಂತ ಹೇಳ್ಬಿಟ್ಟು.
Three fifty.
Three fifty. Wow, ಈ ಕಲರ್ ಚೆನ್ನಾಗಿದೆ. ಇದು ನೂರ ಐವತ್ತು ಒಂದೊಂದು ನೈಟಿ. ಇದು ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿದ್ದಾವೆ.
మూడు మూడు ఒకటి.
ರೆಡಿಮೇಡ್ ಡ್ರೆಸ್ಲಾ ಕುಚ್ಚಿದಾರ. ಹ್ಞೂ, ಅವಾಗ ಎಲ್ಲ ತೋರಿಸಿದೀನಿ. ಒಂದ್ಸರಿ ಹಂಗ ವಿಡಿಯೋ ಹಾಕೋಣ.
లైట్లు అన్నీ వేసినావా? ఇదేరా లైట్ వేసింది రే. ఇంకా గుర్తు.
ಒಂದು ಸೂಪರ್ ಜೋಕು. ದೊಡ್ಡ ಲೈಟ್ ಇಟ್ಕೊಂಡು ನಾವ್ ಇಷ್ಟೊತ್ತು ಲೈಟ್ ಹಾಕ್ದಿರ ಕುತ್ಕೊಂಡಿದೀವಿ ಅಂಗಡಿಯಲ್ಲಿ.
అది కూడా చెప్పాను.
ಅದಕ್ಕೆ ಅವಳು ಹೇಳ್ತಿದ್ದೆ, ಇಬ್ರು ಕಳ್ರ ಕಣ್ ಕಾಣದೇ ಇರೋರು ಅಂತ ಹೇಳ್ತಿದ್ದಾಳ ಅವಳು. ಓಕೆ ಫ್ರೆಂಡ್ಸ್, ನಿಮ್ಗೆ ಏನೇ ಬೇಕಿದ್ರು ಬಂದಿಲ್ ತಗೊಳ್ಳಿ ನನ್ನ ಫ್ರೆಂಡ್ ಅಂಗಡಿಯಲ್ಲಿ, ತುಂಬಾ ಚೆನ್ನಾಗಿದೆ. ಬೇಕಂದ್ರೆ ಸ್ವಲ್ಪ ನೋಡಿ ಮಾತಾಡಿ ಕೊಡ್ತಾಳೆ, ಬಂದು ತಗೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಗೆ ಏನಾದ್ರೂ ಇನ್ನೂ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ.